ಇನ್ನು ಕ್ರಿಕೆಟಿಗ KC Cariappa ವಿರುದ್ಧ ಈಗ ಒಂದು ಆರೋಪ ಕೇಳಿ ಬಂದಿದೆ. ಯುವತಿಯನ್ನ ನಂಬಿಸಿ ಇವರು ಮೋಸ ಮಾಡಿದ್ರಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಹುಟ್ಕೊಂಡಿದೆ. ಯಾಕಂದ್ರೆ ಈ ಯುವತಿ ಮಾಡ್ತಾ ಇರುವಂತಹ ಆರೋಪ ಇದು, ಕ್ರಿಕೆಟಿಗ ನನ್ನನ್ನು ನಂಬಿಸಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಕ್ರಿಕೆಟಿಗ KC Cariappa ವಿರುದ್ಧ ಮಾಜಿ ಪ್ರೇಯಸಿ ದೂರನ್ನು ದಾಖಲಿಸಿದ್ದಾರೆ. ಕಾರಿಯಪ್ಪ ಮತ್ತು ಮೇಜಿ ಮಾಜಿ ಪ್ರೇಯಸಿಯಿಂದ ಇಬ್ಬರೂ ಕೂಡ, ಅಂದ್ರೆ ದೂರನ್ನು ಕೊಟ್ಟ ನಂತರ ಇವರು ಕೂಡ ಕೌಂಟರ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. KC Cariappa ಸಾಲು ಸಾಲು ಆರೋಪದ ಬೆನ್ನಲ್ಲೇ ಫೋಟೋಗಳು ಒಂದಷ್ಟು ಬಿಡುಗಡೆಯಾಗಿವೆ. ಅಂದ್ರೆ KC Cariappa ಮತ್ತು ಆತನ ಪ್ರೇಯಸಿ ಜೊತೆ ಇರುವಂತಹ ಒಂದು ಫೋಟೋ, ಇದೆಲ್ಲವೂ ಕೂಡ ಈಗ ವಿಡಿಯೋ ಕೂಡ ಬಿಡುಗಡೆಯಾಗಿದೆ. ಹಾಗೆ ಫೋಟೋಸ್ ಅನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಯುವತಿ ಡ್ರಗ್ ಅಡಿಕ್ಟ್ ಅಂತ ಹೇಳಿ KC Cariappa ಆರೋಪ ಮಾಡಿದ್ದಾರೆ. ಕೆಲವೊಂದಷ್ಟು ವಿಡಿಯೋಗಳನ್ನ ಕೂಡ ಕೊಟ್ಟಿದ್ದಾರೆ. ತಮ್ಮ ಆರೋಪಕ್ಕೆ ದಾಖಲೆಯನ್ನ ಕೂಡ KC Cariappa ಬಿಡುಗಡೆ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಆಕೆ ತುಂಬಾ ಪಾನಮತ್ತವಾಗಿರುವಂಥದ್ದು, ಆಕೆ ತುಂಬಾ ಏನೋ ಒಂದು ಯಾವುದೋ ಒಂದು ಡ್ರೌಸಿನೆಸ್ ಅಲ್ಲಿ ಇರುವಂಥದ್ದು, ಈ ಥರದ ಒಂದಷ್ಟು ವಿಡಿಯೋಗಳನ್ನ ಕೂಡ KC Cariappa ಈಗ ರಿಲೀಸ್ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಕೂಡ ಕೌಂಟರ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನನಗೆ ಈಕೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾಳೆ ಅನ್ನುವಂಥದ್ರ ಬಗ್ಗೆನೂ ಕೂಡ KC Cariappa ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಬ್ರು ಈಗ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ದೂರು ಪ್ರತಿರೋಧಗಳು ಪ್ರತಿದೂರುಗಳು ದಾಖಲಾಗಿವೆ. ಈಗಾಗಲೇ ಕಾರಿಯಪ್ಪ ಅವರ ಮಾಜಿ ಪ್ರೇಯಸಿ ಅಂತ ಹೇಳ್ಕೊಂಡು ಒಬ್ಬ ಯುವತಿ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ರು. KC Cariappa ನನ್ನನ್ನು ಮೋಸ ಮಾಡಿದ್ದಾರೆ, ನನಗೆ ನನಗೆ ಮೋಸ ಮಾಡಿದ್ದಾರೆ, ಮದುವೆ ಆಗ್ತೀನಿ ಅಂತ ಹೇಳಿ ನಂಬಿಸಿ ನನಗೆ ಮೋಸ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ದೂರನ್ನ ದಾಖಲು ಮಾಡಿದ್ರು. ಅದಕ್ಕೆ ಕೌಂಟರ್ ಆಗಿ ಈಗ KC Cariappa ಕೂಡ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನನಗೆ ಬ್ಲಾಕ್ ಮೇಲ್ ಮಾಡುವಂಥ ಒಂದು ಪ್ರಯತ್ನ ಆಗ್ತಾ ಇದೆ, ಈ ಯುವತಿ ನನಗೆ ನನ್ನ ಕರಿಯರನ್ನ ಹಾಳು ಮಾಡೋದಕ್ಕೋಸ್ಕರ ಈಕೆ ಮಾಡ್ತಾ ಇದ್ದಾಳೆ ಈ ಥರದ್ದೆಲ್ಲ ಅಂತ ಹೇಳಿ KC Cariappa ಕೂಡ ಈಗ ದೂರನ್ನು ದಾಖಲಿಸಿದ್ದಾರೆ. ಇದ್ರ ಜೊತೆಗೇನೆ ಒಂದಷ್ಟು ಫೋಟೋಸನ್ನು ಕೂಡ ಈಗ ಬಿಡುಗಡೆ ಮಾಡಿರುವಂಥದ್ದು KC Cariappa ಮತ್ತು ಆ ಯುವತಿ ಜೊತೆಗಿರುವಂತಹ ಒಂದಷ್ಟು ಫೋಟೋಗಳು. ಹಾಗೆ KC Cariappa ಒಂದಷ್ಟು ವಿಡಿಯೋಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಆಕೆ ಡ್ರಗ್ ಅಡಿಕ್ಟ್ ಆಗಿದ್ದಾಳೆ, ಆಕೆ ಪಾನಮತ್ತಳಾಗಿ ಬಿಹೇವ್ ಮಾಡ್ತಾ ಇರುವಂಥದ್ದು, ಅದೆಲ್ಲದ್ರ ಬಗ್ಗೆನೂ ಕೂಡ ಆರೋಪವನ್ನ KC Cariappa ಈಗ ಆ ಯುವತಿ ಮೇಲೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ KC Cariappa ಕರ್ನಾಟಕದ ಒಬ್ಬ ಯುವ ಆಟಗಾರ, ಲೆಗ್ ಸ್ಪಿನ್ನರ್ ಆಗಿರುವಂತಹ ಕ್ರಿಕೆಟಿಗ. ಇನ್ನು ಯಾವುದೋ ಫಸ್ಟ್ ಕ್ಲಾಸ್ ಅಥವಾ ಎ ದರ್ಜೆಯ ಕ್ರಿಕೆಟ್ನ ಆಡದೇ ಇದ್ರು ಕೂಡ I P ಎಲ್ನಲ್ಲಿ ಹೆಚ್ಚು ಗಮನವನ್ನು ಸೆಳೆದಿದ್ರು. KC Cariappa ಒಂದಷ್ಟು ಒಂದು ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ ಆ ಯುವತಿ ಬಗ್ಗೆ ಮಾತಾಡಿರುವಂಥದ್ದು. ಬನ್ನಿ ಆ ವಿಡಿಯೋ ನೋಡೋಣ.
ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತೆ ನನ್ನ ಅಪ್ಪ ಅಮ್ಮ, ನಾನು ಇಲ್ಲದೆ ಇರ್ಬೇಕಾದ್ರೆ ಅಪ್ಪ ಅಮ್ಮ ಮನೇಲಿ ಇರ್ಬೇಕಾದ್ರೆ ಇವರು ಮನೆಗೆ ಬಂದು ಮನೆ ರೋಡಲ್ಲೆಲ್ಲ ಅಂದ್ರೆ ಟಾರ್ಚರ್ ಮಾಡಿಕೊಂಡು ಮನೆ ಒಳಗಡೆ ಮೆಟ್ಲ ಮೇಲೆ ಕೂತ್ಕೊಂಡು ಚಾಕುನೆಲ್ಲ ಆರ್ಡರ್ ಮಾಡಿ, ನಿನ್ ನಿಮಗೆ ನೀನು ನನ್ನ ಜೊತೆ ಇದ್ದಿಲ್ಲ ಅಂದ್ರೆ ನಾನು ಚಾಕುಲ್ ಕುಯ್ಕೊಂಡ್ಬಿಡ್ತೀನಿ, ನನ್ನ ಮದುವೆ ಆಗಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ, ನಿನ್ನ ಹೆಸರು ಬರ್ದ್ಬಿಡ್ತೀನಿ, ಚಾಕುನೆಲ್ಲ ಆರ್ಡರ್ ಮಾಡಿ. ಸೊ ಅದು ತುಂಬಾನೇ ಒಂದು ಕಷ್ಟ ಕಷ್ಟ ಆಗಿದೆ ನನಗೆ. ಸೊ ಅದರಿಂದ ನಾನು ನನ್ನ ಒಂದು ಸೇಫ್ಟಿ ಮತ್ತು ನನ್ನ ಪೇರೆಂಟ್ಸ್ ಒಂದು ಸೇಫ್ಟಿಗೋಸ್ಕರ ನಾನು FIR ಕೊಟ್ಟಿದ್ದೀನಿ. ಫಸ್ಟ್ FIR ನಾನು ಮಾಡಿದ್ದೀನಿ, ರಿಜಿಸ್ಟರ್ ಮಾಡಿದ್ದೀನಿ. ಸೊ ಅದಾದ್ಮೇಲೆ ಇವಾಗ ಕೌಂಟರ್ಗೆ ಅವರು ಆರ್ ಟಿ ನಗರಲ್ಲಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಬೇಸಿಕಲಿ ನಾವು ಒಂದೂವರೆ ವರ್ಷದಿಂದ ಒಂದೂವರೆ ವರ್ಷದಿಂದ ರಿಲೇಶನ್ಶಿಪ್ ಸ್ಟಾರ್ಟ್ ಮಾಡಿದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಇವರೇ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಸೊ ಬಂದು ಮೀಟ್ ಆಗಿ, ಸೊ ನಾವು ಒಂದೇ ಊರವರಾಗಿರೋದ್ರಿಂದ ನಾವು ರಿಲೇಶನ್ಶಿಪ್ಪಲ್ಲಿ ಓಕೆನೂ ಆಯಿತು, ಇಷ್ಟ ಆಗಿ ನಾವು ಲವ್ ಕೂಡ ಮಾಡಿದ್ವಿ. ಸೊ ಬೇಸಿಕಲಿ ಅದಾದ್ಮೇಲೆ ಏನಾಗಿದೆ ಅಂದರೆ, ರಿಲೇಶನ್ಶಿಪ್ಪು ಅದಾದ್ಮೇಲೂ ಇವರು ಗೊತ್ತಿರಲಿಲ್ಲ ನನಗೆ ಇವರು ಮದುವೆ ಆಗಿರೋದು ಕೂಡ. ಇವರು ಮದುವೆ ಆಗಿ ಒಬ್ಬ ಮುಸ್ಲಿಂ ಹುಡುಗನ ಮದುವೆ ಆಗಿ ಡಿವೋರ್ಸ್ ಆಗಿದೆ. ಸೊ ಅದಾದ್ಮೇಲೆ ಅಮೃತಹಳ್ಳಿಲಿ ಒಂದು ಕೇಸ್ ಇವಾಗಲೂ ರನ್ನಿಂಗ್ ಅಲ್ಲಿ ಇದೆ. ಒಬ್ಬ ಹುಡುಗನ ಮೇಲೆ ಹರಾಸ್ಮೆಂಟ್ ಕೇಸ್ ಹಾಕಿದ್ದಾರೆ. ಒಬ್ಬ ಒಬ್ಬ ಅವ್ರ ಊರು ಅವ್ರ ಊರು ಹುಡುಗನ ಮೇಲೆನೆ ಇವರು ಹರಾಸ್ಮೆಂಟ್ ಕೇಸ್ ಆಗಿದೆ. ಅಮೃತಹಳ್ಳಿಲಿ ಇನ್ನೂ ರನ್ನಿಂಗ್ ಕೇಸ್ ಇದೆ. ಸೊ ಇಷ್ಟು ಅದೆಲ್ಲ ಆದ್ಮೇಲೆ ಅವರು ತುಂಬಾ ಡ್ರಗ್ ಅಡಿಕ್ಟು. ಡ್ರಗ್ ಮತ್ತೆ ಬೆಂಗಳೂರಲ್ಲಿ ಗೊತ್ತಿಲ್ಲ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಇದೆ, ನನಗೆ ಅದು ಐಡಿಯಾ ಇಲ್ಲ. ಬಟ್ ತುಂಬಾನೇ ಡ್ರಗ್ ಅಡಿಕ್ಟು, ಎಲ್ಲ ಥರ ಡ್ರಗ್ಸ್ ಅವರು ಮಾಡ್ತಾ ಇದ್ರು. ಸೊ ನಾನು ಕ್ರಿಕೆಟ್ಗೆ ನನಗೆ ತುಂಬಾ ತೊಂದರೆ ಆಗ್ತಿತ್ತು. Because ನಾನು ಎಲ್ಲೇ ಕ್ರಿಕೆಟ್ ಮ್ಯಾಚ್ಗೆ ಹೋಗ್ತಾ ಇದ್ರು, ಏನೇ ಮಾಡ್ತಿದ್ರು, ತುಂಬಾ ಟಾರ್ಚರ್ ಮಾಡ್ತಿದ್ರು. ಮದುವೆ ಆಗಬೇಕು, ಮದುವೆ ಆಗಿಲ್ಲ ಅಂದ್ರೆ ನೀನು.
ಇದು KC Cariappa ರಿಲೀಸ್ ಮಾಡಿರುವಂಥ ಒಂದು ವಿಡಿಯೋ. ಇದರಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು, ಮೊದಲು ನಾನೇ ಕಂಪ್ಲೇಂಟ್ ಕೊಟ್ಟಿರೋದು, ಸೊ ನನಗೆ ಕೌಂಟರ್ ಆಗಿ ಈಗ ಆಕೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ KC Cariappa ಆರೋಪವನ್ನು ಮಾಡ್ತಾ ಇದ್ರು. ಈ ಪ್ರಕರಣದ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಅವರಿಂದ. ಪ್ರಜ್ವಲ್, ಈಗ KC Cariappa ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಯುವತಿ ಕೂಡ ದೂರನ್ನ ದಾಖಲು ಮಾಡಿದ್ರೆ ಒಟ್ಟಾರೆ ಪ್ರಕರಣ ಏನು? ಸೊ ಹೇಗೆ ಇದು ಹೊರಗಡೆ ಬಂದಿದ್ದು, ಯಾಕೆ ಇದು, ಯಾಕೆ ಇವರಿಬ್ಬರ ನಡುವಿನ ಒಂದು ಗಲಾಟೆ ಆಯಿತು? ಓವರ್ ಆಲ್ ಪ್ರಕರಣವನ್ನ ನೋಡೋದಾದ್ರೆ ಪ್ರಜ್ವಲ್.
ರೇಮನ್, ಇದು ಕಳೆದ ಒಂದ್ ಒಂದೂವರೆ ವರ್ಷಗಳ ಹಿಂದೆ ಇವರಿಬ್ರು ಪರಿಚಯ ಆಗ್ತಾರೆ. ಪರಿಚಯ ಆದ್ಮೇಲೆ ಇವರಿಬ್ರು ಕೂಡ ಪ್ರೀತಿಸ್ತಾರೆ. ಪ್ರೀತಿಸಿ ಇವರೆಲ್ಲ KC Cariappa ಹೊರಗಡೆ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಕ್ರಿಕೆಟ್ ಆಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲೂ ಜೊತೆಗೆ ಹೋಗಿದ್ದಾರೆ. ಇವರ ಒಂದು ಹೆಲ್ದಿ ರಿಲೇಶನ್ಶಿಪ್ ಸುಮಾರು ಒಂದೂವರೆ ವರ್ಷಗಳ ಕಾಲ ಇದೆ. ಅದಾದ ಮೇಲೆ ಇಬ್ಬರ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಬಂದಿದ್ದಾವೆ. ಅದನ್ನ ಈಗ ಇಬ್ರು ಆರೋಪಗಳು ಮಾಡ್ತಿದ್ದಾರೆ. KC ಕಾರ್ಯಪ್ಪನವರು ಆಕೆ ಡ್ರಗ್ ಅಡಿಕ್ಟ್ ಮತ್ತೆ ಆಕೆ ಬೇರೆ ಇನ್ನೊಬ್ಬ ಯುವಕ ಯುವಕನ ಜೊತೆ ಮದ್ವೆ ಆಗಿತ್ತು ಅನ್ನೋ ಒಂದಷ್ಟು ಆರೋಪ ಮಾಡ್ತಿದ್ರೆ, ಮತ್ತೆ ಇತ್ತ ಕಡೆ ಅವರ ಪ್ರೇಯಸಿ ಏನಿದೆ, ಮಾಜಿ ಪ್ರೇಯಸಿ ಏನಿದೆ ದಿಶಾ, ಅವರು ಸಹಿತ KC Cariappa ನನಗೆ ಅಬಾರ್ಟ್ ಮಾಡಿಸಿದ್ರು, ನಾವು ಸೇರಂತೆ ಹಲ್ಲೆ ಮಾಡ್ಲಿಕ್ಕೆ ಮುಂದೆ ಸಾಕಷ್ಟು ಆರೋಪಗಳನ್ನ ಇವ್ರು ಮಾಡ್ತಿದ್ದಾರೆ. ಇಬ್ರು ಆರೋಪ ಪ್ರತ್ಯಾರೋಪಗಳು ಮಾಡ್ತಿದ್ದಾರೆ. ಅದ್ರಂತೆನೆ KC Cariappa ಅವರ ಮನೆ ಹತ್ರ ಹೋಗಿ ಇವರು ಒಂದಷ್ಟು ಗಲಾಟೆಯನ್ನ ಮಾಡಿದ್ರು ಅಂತ ಹೇಳಿ KC Cariappa ಈಗಾಗಲೇ ಒಂದು ದೂರನ್ನ ಕೊಟ್ಟು ಆಕೆಯ ವಿರುದ್ಧ ಕೇಸನ್ನ ದಾಖಲು ಮಾಡಿಸಿದ್ರು. ಅದಾದ್ಮೇಲೆ ಈಗ ಆಕೆ ಸಹಿತ ಈಗ ಆಕೆಯ ಮನೆ ಬರ್ ಇರುವಂತದ್ದು ಆರ್ ಟಿ ನಗರದಲ್ಲಿ. ಈಗ ಆರ್ ಟಿ ನಗರ ಪೊಲೀಸ್ ಠಾಣೆಯಲ್ಲಿ ಆಕೆ ಸಹಿತ ಒಂದು ದೂರನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ KC ಕಾರ್ಯಪ್ಪನವರು ಈಕೆಗೆ ಯಾವ ರೀತಿ ಎಲ್ಲ ಹಿಂಸೆ ಕೊಟ್ಟು ಅನ್ನೋ ರೀತಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಎರಡೂ ದೂರಿನಲ್ಲಿ ಸತ್ಯಾಸತ್ಯತೆಗಳು ಏನು ಅನ್ನೋದನ್ನ ಪೊಲೀಸರು ತನಿಖೆ ಮಾಡಿದ ನಂತರಲ್ಲೇ ಗೊತ್ತಾಗ್ಬೇಕು. ಆದ್ರೆ ಈಗ ಶಾಕಿಂಗ್ ವಿಚಾರ ಏನಂದ್ರೆ, KC ಕಾರ್ಯಪ್ಪನವರು ಏನು ಆರೋಪವನ್ನ ಮಾಡಿದ್ರು ಯುವತಿಯ ವಿರುದ್ಧವಾಗಿ, ಅಂದ್ರೆ ಆಕೆ ಡ್ರಗ್ಸ್ ತೆಗೆದುಕೊಳ್ತಾಳೆ, ನಶೆಯಲ್ಲಿ ಇರ್ತಾಳೆ, ನನ್ನ ಕ್ರಿಕೆಟ್ ಕರಿಯರ್ನ ಹಾಳು ಮಾಡ್ತಿದ್ದಾಳೆ, ನನ್ಗೆ ಈ ರೀತಿಯಾದಂತ ವ್ಯಕ್ತಿಗಳ ಜೊತೆ ಹತ್ರದಲ್ಲಿದ್ರೆ ನಾಳೆ ದಿನ ನನಗೆ ನನ್ನ ಕರಿಯರ್ಗೆ ಸಮಸ್ಯೆ ಆಗುತ್ತೆ, ನನ್ನ ಗ್ರೋತ್ಗೆ ಸಮಸ್ಯೆ ಆಗುತ್ತೆ ಅಂತ ಎಲ್ಲ ಏನೆಲ್ಲ ಆರೋಪ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ರೀತಿಯಲ್ಲಿ, ಅಂದ್ರೆ ಅದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳು ಈಗ ಹೊರ ಬಂದಿದಾವೆ.
ಓಕೆ
ಆ ವಿಡಿಯೋದಲ್ಲಿ ಕಾಣಿಸೋ ರೀತಿಯಲ್ಲಿ ದಿಶಾ ಅವರು ಒಂದಷ್ಟು ನಾರ್ಮಲ್ ಆಗಿ ಇಲ್ಲ, ಅಂದ್ರೆ ಸಾಮಾನ್ಯವಾಗಿ ಇಲ್ಲ, ಅವರು ಒಂದಷ್ಟು ಹೈ ಆದ ರೀತಿಯಲ್ಲಿ ಇದ್ದಾರೆ. ಇವ್ರು ಆರೋಪ ಮಾಡೋ ಪ್ರಕಾರ ಆಕೆ ಡ್ರಗ್ಸ್ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ಏನು ಅನ್ನೋದು ತನಿಖೆ ಮಾಡಿದ ನಂತರ ಸ್ಪಷ್ಟ ಆಗ್ಬೇಕು, ಅವ್ರು ಯಾವ ನಶೆಯಲ್ಲಿದ್ದಾರೆ ಅಂತ ಹೇಳಿ.
Okay
ಆದ್ರೆ ಆಕೆ ನಾರ್ಮಲ್ ಆಗಂತೂ ಬಿಹೇವ್ ಮಾಡ್ತಿಲ್ಲ, ಅದು ಆ ವಿಡಿಯೋದಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತದೆ. ಅದಾದ್ಮೇಲೆ ಇನ್ನೊಂದು ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ. ಆ ಒಂದು ಫೋಟೋ ಏನು ಹೊರಗಡೆ ಬಂದಿದೆ, ಅದರಲ್ಲಿ ಈ ಕಪ್ಪು ಮಾದರಿಯ ಒಂದು ಪ್ಯಾಕೆಟ್ ನಲ್ಲಿ ಇಟ್ಟಿರುವಂತದ್ದು ಕಾಣಿಸ್ತದೆ. ಇವರು ಆರೋಪ ಮಾಡೋ ಪ್ರಕಾರ ಅದು ಡ್ರಗ್ಸ್, ಅದು ಅಹಮದಾಬಾದಿದ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಆಕೆ ಆಕೆಯ ಸ್ನೇಹಿತನ ಜೊತೆ ಇದ್ದಂತ ಸಂದರ್ಭದಲ್ಲಿ ನಡೆದಿರುವಂತದ್ದು. ಹೀಗಾಗಿ ಆಕೆಯ ಸ್ನೇಹಿತ ಬೇರೆ ಒಬ್ಬ ಯುವಕ ಏನಿದ್ದಾನೆ ಅವನು ಮಾಡಿರುವಂತ ವಿಡಿಯೋ ಅಂತ ಹೇಳಿ ಈಗ ಆ ವಿಚಾರಗಳು ಹೊರಗ್ ಬರ್ತಿದಾವೆ. ಆದ್ರೆ ಈ ವಿಡಿಯೋ ಯಾವಾಗ ರೆಕಾರ್ಡ್ ಆಗಿದ್ದು, ಎಲ್ ರೆಕಾರ್ಡ್ ಆಗಿದ್ದು, ಆಕೆ ನಿಜವಾಗ್ಲೂ ಅದನ್ನ ತೆಗೆದುಕೊಂಡಿದ್ರಾ ಇಲ್ವಾ, ಇದು ಯಾವ್ದು ಕೂಡ ಅಸ್ಪಷ್ಟ. ಇದೆಲ್ಲದೂ ಕೂಡ ಗೊತ್ತಾಗ್ಬೇಕಾಗಿದೆ. ಬಟ್ ಮೇಲ್ನೋಟಕ್ಕೆ ವಿಡಿಯೋದಲ್ಲಿ ಏನು KC Cariappa ಆರೋಪವನ್ನ ಮಾಡ್ಕೊಂಡು ಬಂದಿದ್ರು ಅದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳು ಇರೋದಂತೂ ಮೇಲ್ನೋಟಕ್ಕೆ ನಿಜ ಅನ್ನೋ ರೀತಿ ಕಾಣಿಸ್ತಿದೆ. ಆದ್ರೆ ಇಲ್ಲಿ ಯಾವ ಒಂದು ವಿಚಾರಗಳು ನಡೆದಿದೆ, ಯಾವ ಘಟನೆಗಳು ನಡೆದಿದೆ, ಮತ್ತೆ ಇನ್ಸಿಡೆಂಟ್ ಆಫ್ ಟೈಮು, ಇದೆಲ್ಲದೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ಪೊಲೀಸರು ಎರಡು ಕಡೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಿಂದ ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ಸತ್ಯಾಸತ್ಯತೆಗಳು ಗೊತ್ತಾಗ್ಬೇಕಾಗುತ್ತೆ.
okay Prajwal, yes, okay, thank you Prajwal.
Rehman.
ಈ ವಿಡಿಯೋನ ತಾವೇನು ನೋಡ್ತಾ ಇದ್ರಲ್ಲ, ಕಾರ್ಯಪ್ಪ ಬಿಡುಗಡೆ ಮಾಡಿರುವಂಥ ಒಂದು ವಿಡಿಯೋ ಅದು. ಸೊ ಇದರಲ್ಲಿ ಕಾರ್ಯಪ್ಪ ಅವರು ಹೇಳೋದು, ಈ ವಿಡಿಯೋ ಯಾವುದೋ ಒಂದು ಅಹಮದಾಬಾದ್ನಲ್ಲಿ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಶೂಟ್ ಮಾಡಿರೋದು. ಇದರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆಕೆ ತುಂಬ ಮಾದಕ ವ್ಯಸನಿಯಾಗಿದ್ಲು, ಆಕೆಗೆ ನಿಂತ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಆಕೆ ಬಿಹೇವ್ ಮಾಡ್ತಾ ಇರುವಂಥ ರೀತಿನೂ ಕೂಡ ನೀವು ನೋಡಿ ಆಕೆ ಡ್ರಗ್ ಅಡಿಕ್ಟ್ ಅಂತ ಹೇಳಿ ಕಾರ್ಯಪ್ಪ ಆರೋಪವನ್ನ ಮಾಡಿದ್ದಾರೆ.
ಸೊ ನಾನು ಹೇಳ್ತಾ ಇದ್ದಿದ್ದು ಒಂದೇ, ಪ್ಲೀಸ್ ಯಾರ ಜೊತೆ ಜಾ ಇದು ಹೋಗಬೇಡಿ, ಈ ಥರ ಡ್ರಗ್ಸ್ ಮಾಡಬೇಡಿ, because ನಾನು ಒಂದು ಕ್ರಿಕೆಟ್ ಕರಿಯರ್ಗೆ ಹಾಳಾಗುತ್ತೆ. ಇವಾಗ ನೀವು ನನ್ನ ಜೊತೆ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂದರೆ ನೀವು ಇದನ್ನೆಲ್ಲ ಬಿಡಬೇಕು. Because ನಾನೊಬ್ಬ ಪ್ರೊಫೆಷ್ನಲ್, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್. ನಮಗೆ ಈ ಡ್ರಗ್ಸ್ ಆಗಲಿ, ಗಾಂಜಾ ಆಗಲಿ, ಇದೆಲ್ಲ ನಮಗೆ ಏನೂ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅನ್ನೋದಕ್ಕಿಂತ ನಮಗೆ ಅದೆಲ್ಲ ಮಾಡಬಾರ್ದು, ಯಾಕಂದರೆ ಇದು ಅಗೇನ್ಸ್ಟ್ ಲಾ. ಅದು ನನಗೂ ಗೊತ್ತು. ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಮ್ಮ ಹತ್ರ ನಮ್ಮದ್ರಲ್ಲೂ ಆ್ಯಂಟಿ ಡೋಪಿಂಗ್ ಟೆಸ್ಟ್ ಇರುತ್ತೆ, ನಮ್ಮ ಬಾಡಿನೂ ಆ್ಯಂಟಿ ಡೋಪಿಂಗ್ ಟೆಸ್ಟ್ ಮಾಡ್ತಾರೆ. ನೀವು I P L ಆಗಲಿ, ನಮ್ಮ ರಂಜಿ ಟ್ರೋಫಿ ಆಗಲಿ, ಎಂಥ ಕ್ರಿಕೆಟಲ್ಲಿ ಆದ್ರೂ ಒಂದು ಟೆಸ್ಟ್ ಅನ್ನೋದಿರುತ್ತೆ. ನಾವೆಲ್ಲ ಟೆಸ್ಟಲ್ಲೂ ನಾವು ನಾನು ನನ್ನ ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಯಾವತ್ತೂ ಅದ್ರ ಅಗೇನ್ಸ್ಟ್ ನಾನು ಅವ್ರಿಗೆ ಪದೇ ಪದೇ ಅವರ ತಂದೆಯವ್ರಿಗೂ ಸಮೇತ ನಾನು ತಲ್ಸ್ ತಲುಪಿಸಿದ್ದೀನಿ, ಈ ಥರ ಇವರು ಹಾಳಾಗ್ತಾ ಇದ್ದಾರೆ, ಈ ಥರ ಡ್ರಗ್ಸಲ್ಲಿ ತುಂಬಿದ್ದಾರೆ, ಇವ್ರನ್ನ ಸ್ವಲ್ಪ ಸ್ಟಾಪ್ ಮಾಡಿ, ಒಳ್ಳೇದಲ್ಲ, ಹೆಲ್ತಿಗೆ ಹಾಳಾಗುತ್ತೆ, ಅವ್ರ ಹೆಲ್ತ್ ತುಂಬ ಹಾಳಾಗುತ್ತೆ, ಬೇಡ ಅಂತೆಲ್ಲ ನಾನು ಅವ್ರ ತಂದೆಗೆ ಕೂಡ, ತಂದೆ ತಾಯಿಗೆ ಕೂಡ ನಾನು ತಲುಪಿಸಿದ್ದೀನಿ. ಆದರೂ ಕೂಡ ಇವರು ಬಿಟ್ಟಿಲ್ಲ. ರಾತ್ರಿ ರಾತ್ರಿ ಎಲ್ಲ ಇವರೆಲ್ಲೋ ಹೋಗೋದು.
ಇದು ಕಾರ್ಯಪ್ಪ ಅವರು ಮಾಡ್ತಾ ಇರುವಂತಹ ಆರೋಪ. ಇದಕ್ಕೆ ಕೌಂಟರ್ ಆಗಿ ಈಗ ಯುವತಿ ಕೂಡ ಮಾತನಾಡಿದ್ದಾರೆ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಜೊತೆಗೆ ಮಾತನಾಡಿದ್ದಾರೆ. ಆಕೆ ಏನು ಹೇಳ್ತಾರೆ ನೋಡೋಣ.
ಗಣೇಶ್ ವಿಸರ್ಜನಲ್ಲಿ ಅವ್ರು ನನ್ನ ಮೀಟ್ ಮಾಡಿಸಿದ್ರು. ಅವ್ರ ಮಾಮ ಮಾಮಿ, ಅವ್ರ ಕಸನು, ಮಮ್ಮಿ ಪಪ್ಪ, ಅಣ್ಣ ಎಲ್ಲರನ್ನ ಮೀಟ್ ಮಾಡಿ ಮಾಡಿಸಿದ್ರು. ಮೀಟಿಂಗ್ ಆದಮೇಲೆ ಏನಾಯ್ತಂದ್ರೆ ಅವ್ರು ತುಂಬ ವೆಲ್ಕಮಿಂಗ್, ನನ್ನ ತುಂಬ ಚೆನ್ನಾಗಿ ಇಷ್ಟ ಅಲ್ಲೇ ನೋಡಿಕೊಂಡು ಎಲ್ಲ ನನ್ಗೆ ತುಂಬ ಇಷ್ಟ ಆಗಿದೆ. ಅವತ್ತು ನಾನು ಪ್ರೆಗ್ನೆಂಟ್ ಇದ್ದೀವಿ. ಅದಾದಮೇಲೆ ಬಾ ನಾನು ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಬಂದು ಸ್ಟಾಪ್ ಮಾಡಿದರು ಮಧ್ಯೆ ಬಟ್ಟೆಯಲ್ಲಿ. ಇದು ನಾಲ್ಕು ಇದು ನಾಗಸಂದ್ರ ಮೆಟ್ರೋ ಸ್ಟೇಷನ್ ರೋಡ್ ಇದೆ ನೋಡಿ, ಅಲ್ಲಿ ಒಂದು ಬ್ಯಾಡ್ಮಿಂಟನ್ ಕ್ಲಬ್ ಇದೆ, ನನಗೆ ಅಷ್ಟು ಜ್ಞಾಪಕ ಇದೆ, ಅಲ್ಲಿ ಸ್ಟಾಪ್ ಮಾಡಿದರು. ಮಾಡ್ಕೊಂಡು ಅವ್ರಿಗೆ ಒಂದು ನಿಮಿಷ ನಂಗೆ ನೀರು ಬೇಕು ಅಂತ ವಾಟರ್ ಬಾಟಲ್ ತಗೊಂಡು ಹೋಗಿದ್ರು. ವಾಟರ್ ಬಾಟಲ್ ತಗೊಂಡು ಬಂತು, ಕಾರಲ್ಲಿ ಚೈಲ್ಡ್ ಲಾಕ್ ಹಾಕಿ ಈ ಟ್ಯಾಬ್ಲೆಟ್ ಕನ್ ತಗೋ, ಇದು ಈ ಥರ ಆಗದೆ ಲೈಕ್ ಆಗಲ್ಲ, ನೀನು ಅಬಾರ್ಷನ್ ಮಾಡಲೇಬೇಕು, ನೀನು ತುಂಬ ಇಮೋಷ್ನಲ್ ಆಗಿ ವಿಚಾರಿಸ್ತಾ ಇದೀಯಾ, ನೀನು ಸ್ವಲ್ಪ ಸ್ಟ್ರಾಂಗ್ ಆಗಿ ನೀನು ಇದು ಮಾಡಲೇಬೇಕು, ಅಂಡರ್ಸ್ಟ್ಯಾಂಡ್ ಮಾಡಲೇಬೇಕು, ನೀನು ತಗೊಳ್ಬೇಕು ಅಂತ ಈ ಮಾತ್ರೆ ಇವತ್ತು. ನಾನು ಹೇಳಿದ್ದೀನಿ ಇಲ್ಲ, ಅವ್ರು ಇಲ್ಲ ನೀನು ತಗೊಳ್ಳೆ, ಫುಲ್ ಪ್ರೆಷರೈಸ್ ಮಾಡಿಕೊಂಡು ಕೈಯೆಲ್ಲ ಇಟ್ಕೊಂಡು ಇಲ್ಲ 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 ಒಂದು ಒಂದಾದರೆ ತಗೋ ಅಂತ ಕೊಟ್ಟಿದ್ರು ಆ ಟ್ಯಾಬ್ಲೆಟ್ ನನಗೆ. ಅದಾದಮೇಲೆ ಅವ್ರು ಲೈಕ್ ಆಗಿಂದ ಮುಂಚೆ ಸಹ ಅವ್ರು ಇದೇ ಹೇಳಿದ್ರು, ನಾನು ನಿನ್ನ ಮದುವೆ ಆಗ್ತೀನಿ, ನಾನು ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡೋಣ, ಇವತ್ತು ಯಾಕೆ ನಿನಗೆ ಬೇಕು? ಸೊ ನಾನು ಇಮೋಷ್ನಲಿ ತುಂಬ ಅಟ್ಯಾಚ್ ಆಗಿದ್ದೀನಿ, ಇಲ್ಲ ನನಗೆ ಬೇಕು ಅಂತ. ಸೊ ಅವ್ರು ಈ ಥರ ಎಲ್ಲ ಹೇಳ್ಕೊಂಡು ನಾನು ಲಾಸ್ಟಲ್ಲಿ ಕೇಳಲ್ಲ ಅಂದರೆ ಅವರು ನನ್ನ ಕೈ ಇಟ್ಕೊಂಡು ಇದು ಮೆಡಿಸಿನ್ ಕೊಟ್ಟಿದ್ದಾನೆ ನನಗೆ. ಅದಾದಮೇಲೆ ನಾನು ತುಂಬ ಜೋರಾಗಿ ಅಳ್ತಾ ಇದ್ದೀವಿ. ನಾನು ಅವ್ರಿಗೆ ಹೇಳಿದ್ದೀನಿ, ಇದು ಏನು ನೀನು ನನಗೆ ಫೋರ್ಸ್ಫುಲಿ ಮಾಡಿದ್ಯಾ ಅಂತ. ಇಲ್ಲ ಇಲ್ಲ ನೀನು ಟೆನ್ಷನ್ ತಗೊಳ್ಬಾರ್ದು, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತೀನಿ, ಇನ್ನು ಅದು ಫೈವ್ ಡೇಸ್ ಕೋರ್ಸ್ ಸರ್, ಮೆಡಿಕೇಷನ್ದು ಫೈವ್ ಡೇಸ್ ತಗೊಳ್ಬೇಕು. ಸರ್ ಹೇಳಿದ್ರು ಒನ್ ಟ್ಯಾಬ್ಲೆಟಲ್ಲಿ ಏನಾಗಲ್ಲ, ಇವತ್ತು ಏನಾಗಲಿಲ್ಲ, ನೀನು ಟೆನ್ಷನ್ ತಗೊಳ್ಬಾರ್ದು, ಎಲ್ಲ ಕರೆಕ್ಟಾಗಿ ಆಗುತ್ತೆ ಅಂತ. ನಾನು ಸರಿ ಅಂತ. ಅದಾದಮೇಲೆ ನಾವು ಗೋಲ್ಡನ್ ಪಾಮ್ಸ್ಗೆ ಹೋಗಿದ್ದೀನಿ, ಅಲ್ಲೇ ಆ ಏರಿಯಲ್ಲೇ ಒಂದು ರಿಸಾರ್ಟ್ ಇದೆ. ಅವ್ರು ಅಲ್ಲೇ ನನ್ನ ಕಾಮ್ ಡೌನ್ ಮಾಡಿ, ಇಲ್ಲ ಯಾರು ಕೇಳಬೇಡ, ಏನಾಗಲ್ಲ, ನಾನು ಫುಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ ಅಂತ ಎಲ್ಲ ನನಗೆ ಸಮಾಧಾನ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಮನೆಗೆ ಬಂದಿದ್ದೀನಿ. ಒನ್ ವೀಕಲ್ಲಿ ನನಗೆ ಬ್ಲೀಡಿಂಗ್ ಶುರು ಆಗಿ ಅಬಾರ್ಷನ್ ಆಗಿದೆ. ಲಾಸ್ಟ್ ಟೈಮ್ ನಾನು ಏನಂದರೆ ವೀಕ್ ಆಗಿದ್ದೀನಿ ಇಮೋಷ್ನಲಿ, ಈ ಟೈಮ್ ನಾನು ವೀಕ್ ಆಗಲ್ಲ. ಈ ಟೈಮ್ ನಾನು ನಂದು ಅಷ್ಟು ನನ್ನ ಜೊತೆ ಆಡಿದ್ಯಾ ನನಗೆ. ಮತ್ತು ಅವ್ರಿಗೆ ಒಂದು ಎಸ್ ಟಿ ಡಿ ಇದೆ, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ಅವ್ರ ಇದೆ. ಅದು ಅವ್ರ ಬಗ್ಗೆ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಕೊಡಲ್ಲ, ಬಟ್ ಇದೆ ಅವ್ರು, ಅದು ನನಗೂ ಅವ್ರು ಇನ್ಫೆಕ್ಟ್ ಮಾಡಿದ್ದಾನೆ. ಸೊ ನನ್ನ ಲೈಫ್ ಅವರು ಕಂಪ್ಲೀಟ್ ಆಗಿ ಮೆಂಟಲಿ, ಇಮೋಷ್ನಲಿ, ಫಿಸಿಕಲಿ ಎಲ್ಲ ಹಾಳು ಮಾಡಿದರು. ಸೊ ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ನಂದು ಲೈಫೇ ಕೊಟ್ಬಿಡ್ತೀನಿ, ನಿನ್ಗೆ ಅದೇ ಬೇಕಾ?